ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಸೀಸನ್ ಹನ್ನೊಂದು ಮುಗಿಯೋದಕ್ಕೆ ಇನ್ನೇನು ಒಂದೇ ಒಂದು ದಿನ ಬಾಕಿ ಇದೆ. ನಾಳೆ ಆಗ್ತಾ ಇದ್ದಂತೆ Bigg boss ವಿನ್ನರ್ ಯಾರು ಅನ್ನೋ ಕುತೂಹಲಕ್ಕೆ ತೆರೆ ಬೀಳಲಿದೆ. ಹೀಗಾಗಿ Bigg boss ಆಟ ತುಂಬಾನೇ ಕ್ಯೂರಿಯಾಸಿಟಿ ಹೆಚ್ಚಿಸ್ತಾ ಇದೆ. ಇವತ್ತಿನಿಂದಲೇ Bigg boss ಫಿನಾಲೆ ಫೀವರ್ ಶುರುವಾಗಿದೆ. ಯಾರು ಗೆಲ್ಲೋದು, ಯಾರು ಸೋಲೋದು ಅನ್ನೋ ಚರ್ಚೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ಒಂದ್ ಕಡೆ Bigg boss ಮನೆಯಲ್ಲಿರೋರಿಗೆ ನಮ್ಮಲ್ಲಿ ಗೆಲ್ಲೋರು ಯಾರು, ಸೋಲೋರು ಯಾರು ಅಂತ ಒಳಗೊಳಗೆ ಆತಂಕ ಶುರುವಾಗಿದ್ರೆ, ಹೊರಗಡೆ ತಮ್ಮ ಫೇವರೇಟ್ ಸ್ಪರ್ಧಿ ಗೆಲ್ತಾರಾ ಇಲ್ವಾ ಅನ್ನೋ ಗೊಂದಲದಲ್ಲಿದ್ದಾರೆ. ಇದೇ ಹೊತ್ತಲ್ಲೇ Bigg boss ಟ್ರೋಫಿ ಗೆಲ್ಲೋದ್ಯಾರು ಅನ್ನೋದರ ವಿನ್ನರ್ ಪಟ್ಟಿ ಲೀಕ್ ಆಗಿದೆ. Bigg boss ಫೈನಲ್ಗೆ ಕೆಲವೇ ಗಂಟೆಗಳು ಬಾಕಿ ಇರೋ ಹೊತ್ತಲ್ಲೇ Bigg boss ಸೀಸನ್ ಹನ್ನೊಂದರ ವಿಜೇತರ ಬಗ್ಗೆ ಒಂದಿಷ್ಟು ಮಾಹಿತಿ ಹರಿದಾಡೋದಕ್ಕೆ ಶುರುವಾಗಿದೆ. ಅದರಲ್ಲೂ ಕೂಡ Bigg boss ಗೆಲ್ಲೋದ್ಯಾರು ಅನ್ನೋದರ ಸೆನ್ಸೇಷನ್ ಪಟ್ಟಿ ಲೀಕ್ ಆಗಿದೆ ಅನ್ನೋ ಇಂಟ್ರೆಸ್ಟಿಂಗ್ ವಿಷಯ ಎಲ್ಲೆಡೆ ಓಡಾಡ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಬಾರಿಯ Bigg boss ನಿಜಕ್ಕೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಹೆಚ್ಚಿಸ್ತಿದೆ. ಈ ಬಾರಿ ಗೆಲ್ಲೋದ್ಯಾರು ಸೋಲೋದ್ಯಾರು ಅನ್ನೋದನ್ನ ಜನರಿಗೂ ಕೂಡ ಗೆಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅವರವರ ಫೇವ್ರೇಟ್ ಸ್ಪರ್ಧಿಗಳೇ ಗೆಲ್ಲಬೇಕು ಅನ್ನೋದು, ಇವರಿವರೇ ಗೆಲ್ಲಬಹುದು ಅಂತ ಹೇಳೋದು ಬಿಟ್ಟರೆ, ಒಬ್ಬ Bigg boss ವೀಕ್ಷಕನಾಗಿ ಹೇಳಬೇಕು ಅಂದರೆ ವಿನ್ನರ್ ಆಯ್ಕೆ ಮಾಡೋದು ತುಂಬಾ ಟಫ್ ಇದೆ. ಯಾಕಂದರೆ ಟಾಪ್ ಸಿಕ್ಸ್ನಲ್ಲಿರೋ ಟಾಪ್ ಫೈವ್ ಕಂಟೆಸ್ಟೆಂಟ್ ಅತ್ಯದ್ಭುತ ಆಟಗಾರರು. ಅದರಲ್ಲಿ ಸ್ವಲ್ಪ ವೀಕ್ ಅಂದರೆ ಅದು ಮೋಕ್ಷಿತಾ ಮಾತ್ರ. ಬಹುಶಃ ಟಾಪ್ ಫೈವ್ ಫೈನಲಿಸ್ಟ್ಗಳು ಅಂತ ಏನಾದರೂ ಇದ್ದಿದ್ರೆ ಮೋಕ್ಷಿತಾ ಒಳಗೆ ಬರೋದು ಸಹ ಅನುಮಾನವೇ ಇತ್ತು ಬಿಡಿ. ಯಾಕಂದರೆ ಉಳಿದ ಐದು ಸ್ಪರ್ಧೆಗಳಿಗಿಂತ ಸ್ವಲ್ಪ ಡಲ್ ಅಂದರೆ ಅದು ಮೋಕ್ಷಿತಾನೆ. ಅದು ಎಂಟರ್ಟೈನ್ಮೆಂಟ್ ಆಗಿರಬಹುದು, ಟಾಸ್ಕ್ ವಿಷಯದಲ್ಲಿ ಆಗಿರಬಹುದು. ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಎಲ್ರಿಗೂ ಅರ್ಥ ಮಾಡಿಸೋದಕ್ಕೆ ಹೋಗ್ತಿದ್ದ ಮೋಕ್ಷಿತಾ Bigg boss ಆಟದ ಬಗ್ಗೆ ಅದೆಷ್ಟು ಅರ್ಥ ಮಾಡ್ಕೊಂಡಿದ್ದಾರೋ ದೇವರೇ ಬಲ್ಲ. ಆದರೆ hanumantha ಅವರ ಚಾಣಾಕ್ಷತನದ ಆಟದಿಂದಾಗಿ ಮೋಕ್ಷಿತಾ ಫೈನಲ್ಗೆ ಬಂದರು. ತಮಗಿಂತ ವೀಕ್ ಇದ್ದವರು ಇದ್ರೆ ನನ್ನ ಆಟ ಸೇಫ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿಯೇ ಮೋಕ್ಷಿತಾರನ್ನ ಆಯ್ಕೆ ಮಾಡಿಕೊಂಡಿದ್ದು hanumantha. ಆತ್ಮೀಯರೇ, ಮೋಕ್ಷಿತಾರನ್ನ ಬಿಟ್ರೆ ಇನ್ನುಳಿದ ಐವರು ಕಂಟೆಸ್ಟೆಂಟ್ಗಳು ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರೋರೆ. ಈ ಐವರಲ್ಲಿ ಯಾರಿಗೆ Bigg boss ಕಪ್ ಹೋದ್ರೂ ನಿಜಕ್ಕೂ ಎಲಿಜಿಬಲ್ ಇರೋ ಕ್ಯಾಂಡಿಡೇಟ್ಗಳೇ. Bigg boss ಟ್ರೋಫಿ ಗೆಲ್ಲಲೇಬೇಕು ಅಂತ ಆಟ ಆಡಿದ ಸ್ಪರ್ಧಿಗಳು ಇವರು. ಇದ್ದಷ್ಟು ದಿನವೂ ಜನರಿಗೆ ಮಜಾ ಕೊಟ್ಟಿದ್ದಾರೆ. ಟಾಸ್ಕ್ ಜೊತೆ ಜೊತೆಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಹ ಕೊಟ್ಟಿದ್ದಾರೆ. ಹೀಗಾಗಿ ತ್ರಿವಿಕ್ರಮ್, ಭವ್ಯ, ರಜತ್, hanumantha ಮತ್ತು ಮಂಜು ಈ ಐವರಲ್ಲಿ ಯಾರೇ ಗೆದ್ರು ಅವರು ಡಿಸರ್ವ್ ಕ್ಯಾಂಡಿಡೇಟ್ಗಳೇ. ಆದರೆ ಏನು ಮಾಡೋದು, ಐವರನ್ನು ಗೆಲ್ಸೋದಿಕ್ಕಾಗಲ್ಲ, ಒಬ್ಬರನ್ನ ಮಾತ್ರ ಗೆಲ್ಲಿಸಬೇಕು. ಹೀಗಾಗಿ ವಿನ್ನರ್ ಯಾರು, ರನ್ನರ್ ಯಾರು ಅನ್ನೋ ಚರ್ಚೆ ನಡೀತಾ ಇದೆ.
ಇದೇ ಹೊತ್ತಲ್ಲೇ ನಿನ್ನೆ Bigg boss ವೀಕ್ಷಕರು Bigg boss ಮನೆಗೆ ಹೋಗೋ ಸದಾವಕಾಶವೊಂದನ್ನ ಕೊಟ್ಟಿದ್ರು. ಆಗ ಆರು ಮಂದಿ ಸ್ಪರ್ಧಿಗಳು ಕೂಡ ತಮ್ಮ ಮನದಾಳದ ಮಾತನ್ನ ಹಂಚಿಕೊಂಡಿದ್ರು. ತಮ್ಮ ನೋವೇನು, ತಮ್ಮ ಕನಸೇನು, ತಮ್ಮ ಜೀವನ ಹೇಗಿದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ಅದರಲ್ಲಿ ತ್ರಿವಿಕ್ರಮ್ ಆಡಿದ ಮಾತುಗಳಾಗಿರಬಹುದು, ಅವರು ಜನರ ಜೊತೆ ಕಳೆದ ಸಮಯ ಆಗಿರಬಹುದು. ಅದರಲ್ಲೂ Bigg boss ಬರೆದಿದ್ದ ಲೆಟರ್ ತ್ರಿವಿಕ್ರಮ್ನ ಚಾಮನ್ನೇ ಬದಲಿಸಿದೆ. ಒಂದೇ ಒಂದು ದಿನದಲ್ಲಿ ತ್ರಿವಿಕ್ರಮ್ನ ಇಷ್ಟಪಡೋರ ಸಂಖ್ಯೆ ಡಬಲ್ ಆಗಿ ಹೋಗಿದೆ. ತ್ರಿವಿಕ್ರಮ್ ಬಗ್ಗೆ Bigg boss ಆಡಿದ ಒಂದೊಂದು ಮಾತುಗಳು ಕೂಡ ಇವರ ಗೆಲುವನ್ನ ಸಾರಿ ಸಾರಿ ಹೇಳ್ತಾ ಇತ್ತು. ಬಿಗ್ ಬಾಸ್ನಲ್ಲಿ ಇಷ್ಟು ದಿನ ಹೇಗಿದ್ರು, ಇವರು ಗೆಲ್ಲೋದಕ್ಕೆ ಎಷ್ಟು ಸಮರ್ಥರು ಅನ್ನೋದನ್ನ Bigg boss ಬಾಯಲ್ಲೇ ಅಣಿಮುತ್ತುಗಳಾಗಿ ಹೊರ ಬರ್ತಾ ಇದ್ವು. ಇದು ತ್ರಿವಿಕ್ರಮ್ ಪಾಲಿಗೆ ವರದಾನ ಆಗಿದೆ. ಆತ್ಮೀಯರೇ, ಕಳೆದ ವರ್ಷವೂ ಇದೇ ರೀತಿಯಾಗಿತ್ತು. ಯಾಕಂದ್ರೆ ಕಳೆದ ಬಾರಿ ಸಂಗೀತ ಶೃಂಗೇರಿಯವರೇ ಗೆಲ್ಲಬಹುದು ಅನ್ನೋ ದೊಡ್ಡ ಸುದ್ದಿಯಾಗಿತ್ತು. ವೀಕ್ಷಕರು ಕೂಡ ಸಂಗೀತಾನೇ ಗೆಲ್ಲಬಹುದು ಅಂದ್ಕೊಂಡಿದ್ರು. ಅಷ್ಟೇ ಯಾಕೆ, Bigg boss ಮನೆಯಲ್ಲಿದ್ದ ಬಹುತೇಕರು ಕೂಡ ಸಂಗೀತನೇ ವಿನ್ನರ್ ಅಂತ ಫಿಕ್ಸ್ ಆಗಿದ್ರು. ಆದರೆ ಕೊನೆ ಗಳಿಗೆಯಲ್ಲಿ ಆಗಿದ್ದೇ ಬೇರೆ. ವಿನ್ನರ್ ಅಂದ್ಕೊಂಡಿದ್ದ ಸಂಗೀತ ಮೂರನೇ ಸ್ಥಾನದಲ್ಲಿ ನಿಂತಿದ್ರು. ಇದಕ್ಕೆ ಕಾರಣವಾಗಿದ್ದು ಒಂದೇ ಒಂದು ವಿಡಿಯೋ ಅಂತ ತುಂಬಾ ಜನ ಮಾತನಾಡಿದ್ರು. ಯಾಕಂದ್ರೆ Bigg boss ಮುಗಿಯೋದಕ್ಕೆ ಎರಡು ಮೂರು ದಿನ ಇರೋದಕ್ಕೂ ಮೊದಲು ಕಾರ್ತಿಕ್ ತಂಗಿ ಮನೆಯಿಂದ ವಿಡಿಯೋ ಕಾಲ್ ಮಾಡಿದ್ರು. ಚೊಚ್ಚಲ ಬಸುರಿಯಾಗಿದ್ದ ಕಾರ್ತಿಕ್ ತಂಗಿ ಕಣ್ಣೀರಿಡುತ್ತಲೇ ಮಾತನಾಡಿದ್ರು. ಅವತ್ತು ಕಾರ್ತಿಕ್ ತಂಗಿ ಇದ್ದ ಸ್ಥಿತಿ, ಕಾರ್ತಿಕ್ ತಂಗಿಯ ಮನೆಯ ಪರಿಸ್ಥಿತಿ ನೋಡಿ ಅದೆಷ್ಟೋ ಮಂದಿ ತಮಗ್ ತಾವೇ ಮರುಗಿದ್ರು. ಕಾರ್ತಿಕ್ ತಂಗಿ ಪರಿಸ್ಥಿತಿ ಹೀಗಿದೆಯಾ ಅಂತ ಮನಸಾರೆ ನೋವು ತಿಂದಿದ್ರು. ಇಲ್ಲಿಂದಲೇ ಕಾರ್ತಿಕ್ ಲಕ್ ಬದಲಾಗಿದ್ದು. ಬಡವರ ಮಕ್ಕಳು ಬೆಳೀಬೇಕು ಕಣ್ರಯ್ಯ ಅನ್ನೋ ಟಾಸ್ಕ್ ಶುರು ಮಾಡಿದ್ರು. ಪವಾಡ ಅನ್ನುವಂತೆ ಕೊನೆ ಗಳಿಗೆಯಲ್ಲಿ ಕಾರ್ತಿಕ್ ವಿನ್ನರ್ ಪಟ್ಟದಲ್ಲಿ ನಿಂತಿದ್ರು. ಕಾರ್ತಿಕ್ Bigg boss ಸೀಸನ್ ಹತ್ತರ ವಿನ್ನರ್ ಪಟ್ಟ ಅಲಂಕರಿಸಿದ್ರೆ ಡ್ರೋನ್ ಪ್ರತಾಪ್ ರನ್ನರ್ ಅಪ್ ಟ್ರೋಫಿಗೆ ತೃಪ್ತಿ ಪಟ್ಟಿದ್ರು. ಆತ್ಮೀಯರೇ, ಈಗ ಕಳೆದ ವರ್ಷ ಆದಂತೆಯೇ ಈ ವರ್ಷ ಆಗೋ ಮುನ್ಸೂಚನೆ ಸಿಕ್ಕಿದೆ. ಅಂದು ಕಾರ್ತಿಕ್ ಬದುಕಲ್ಲಿ ಆದಂಥ ಜಾದು ಈಗ ತ್ರಿವಿಕ್ರಮ್ ಬದುಕಲ್ಲೂ ಆದಂತೆ ಕಾಣ್ತಾ ಇದೆ. ಕಳೆದೊಂದು ವಾರದಿಂದ ತ್ರಿವಿಕ್ರಮ್ ಚಾರ್ಮೇ ಬದಲಾಗಿದೆ. ಗೆಲ್ಲೋ ಕುದುರೆಯಂತೆ ಕಾಣ್ತಿದ್ದಾರೆ. ಅದರಲ್ಲೂ ತ್ರಿವಿಕ್ರಮ್ ಬಗ್ಗೆ Bigg boss ಆಡಿದ ಮಾತುಗಳು, ವೀಕ್ಷಕರು ಕೊಟ್ಟಂತ ಪ್ರೀತಿ ನೋಡಿದ್ರೆ ತ್ರಿವಿಕ್ರಮ್ ಅವರೇ ಗೆಲ್ಲೋ ಹಾಗೆ ಕಾಣ್ತಿದ್ದಾರೆ. ಇಷ್ಟು ದಿನ ಹನುಮಂತನೇ ಗೆಲ್ಲೋದು ಅಂತ ಎಲ್ಲರೂ ಫಿಕ್ಸ್ ಆಗಿದ್ರು. ನಿನ್ನೆವರೆಗೂ ಹನುಮಂತನೇ ವಿನ್ನರ್ ಅಂತ ಹೇಳಲಾಗ್ತಾ ಇತ್ತು. ಆದ್ರೀಗ ಎಲ್ಲ ತಲೆ ಕೆಳಗಾದಂತೆ ಕಾಣ್ತಾ ಇದೆ. ಹೀಗಾಗಿ ವಿನ್ನರ್ ಲಿಸ್ಟ್ನಲ್ಲಿ ಕೊನೆ ಕ್ಷಣದಲ್ಲಿ ಅದಲು ಬದಲಾಗಿದೆ ಅಂತ ನಾವು ಮೊದಲೇ ಹೇಳಿದ್ದು. ಆತ್ಮೀಯರೇ, ನೋಡೋಣ, ಇನ್ನೊಂದು ದಿನ ಬಾಕಿ ಇದೆ. Bigg boss ಕಡೆಯಿಂದ ಇನ್ನೂ ವಿಜೇತರ ಘೋಷಣೆ ಆಗಿಲ್ಲ. ಹೀಗಾಗಿ ಬಹುತೇಕರು ಅಂದ್ಕೊಂಡಂತೆ ವಿಕ್ಕಿ ಗೆಲ್ತಾರಾ ಇಲ್ಲ ಹನುಮಂತ ಟ್ರೋಫಿ ಎತ್ತಿ ಹಿಡಿತಾರಾ ಅನ್ನೋದಕ್ಕೆ ಇನ್ನೊಂದು ದಿನದಲ್ಲಿ ಉತ್ತರ ಸಿಗುತ್ತೆ. ಆತ್ಮೀಯರೇ, ನಿಮ್ಮ ಪ್ರಕಾರ ತ್ರಿವಿಕ್ರಮ್ Bigg boss ಟ್ರೋಫಿ ಗೆಲ್ಲಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.